ಸೊ ಇವತ್ತಿನ ಕ್ಲಾಸಲ್ಲಿ ನಾನು ಏನು ಕಲಿಯೋಣ ಇವತ್ತು? Closed syllables and open syllables. Closed syllables ಅಂದ್ರೇನು, ಓಪನ್ ಸಿಲಬಲ್ಸ್ ಅಂದ್ರೇನು ಅನ್ನೋದನ್ನ ಇವತ್ತು ಕ್ಲಾಸಲ್ಲಿ ಕಲಿಯೋಣ. ಸಿ, ಕೆಲವು ಸಲ ನಾವು ವರ್ಡ್ ಹೇಳಬೇಕಾದ್ರೆ ಎಕ್ಸಾಂಪಲ್ಸ್ ಇಲ್ಲೇ ತಗೊಳ್ಳೋಣ. ಇದನ್ನು ಆಡಮ್ ಅಂತ ಹೇಳಬೇಕು ಅಂತ ಹೇಳಿದೆ. ಆಡಮ್, ಇದು ಆಟಮ್, ಇದು ಬ್ಯಾಕಿಂಗ್. ಸೊ ಆ ಬರುತ್ತೆ. ಬಟ್ ಇಲ್ಲಿ ಇದೇ ನಾವು ಅಲ್ಲಿ ಎ ಇದೆ, ಇಲ್ಲೂ ಎ ಇದೆ. ಬಟ್ ಇಲ್ಲಿ ಹೇಳಬೇಕಾದ್ರೆ ನಾವು ಏಪ್ರಿಲ್ ಅಂತ ಹೇಳ್ತೀವಿ, ಏಪ್ರಾನ್, ಬೇಕನ್. ಅಂದರೆ ಇಲ್ಲಿ ಶಾರ್ಟ್ ವೊವೆಲ್ ಬರುತ್ತೆ, ಇಲ್ಲಿ ಲಾಂಗ್ ವೊವೆಲ್ ಬರುತ್ತೆ. ಓಕೆ, ಸೊ ಇದು ಎಲ್ಲ ವೊವೆಲ್ಸಲ್ಲೂ ಬರುತ್ತೆ, ಆ, ಎ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. 12 14 sentence ಇದಾವೆ. ಅದನ್ನು ನೀವು ಸ್ಪಷ್ಟವಾಗಿ ಕರೆಕ್ಟಾಗಿ ನಿಮ್ಮ ಕೈಲಿ ಹೇಳೋಕ್ಕಾಯಿತು ಅಂತ ಹೇಳಿದ್ರೆ you are fluent in English. Okay, so ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗಲೇ. ಆ್ಯಂಡ್ ನಿಮಗೆ ಇಷ್ಟವಾದರೆ ಹಾಗೆಯೇ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಸೊ ಇವತ್ತಿನ ಕ್ಲಾಸಲ್ಲಿ ನಾನು ಏನು ಕಲಿಯೋಣ ಇವತ್ತು? Closed syllables and open syllables. Closed syllables ಅಂದ್ರೇನು, ಓಪನ್ ಸಿಲಬಲ್ಸ್ ಅಂದ್ರೇನು ಅನ್ನೋದನ್ನ ಇವತ್ತು ಕ್ಲಾಸಲ್ಲಿ ಕಲಿಯೋಣ. ಸಿ, ಕೆಲವು ಸಲ ನಾವು ವರ್ಡ್ ಹೇಳಬೇಕಾದ್ರೆ ಎಕ್ಸಾಂಪಲ್ಸ್ ಇಲ್ಲೇ ತಗೊಳ್ಳೋಣ. ಇದನ್ನು ಆಡಮ್ ಅಂತ ಹೇಳಬೇಕು ಅಂತ ಹೇಳಿದೆ. ಆಡಮ್, ಇದು ಆಟಮ್, ಇದು ಬ್ಯಾಕಿಂಗ್. ಸೊ ಆ ಬರುತ್ತೆ. ಬಟ್ ಇಲ್ಲಿ ಇದೇ ನಾವು ಅಲ್ಲಿ ಎ ಇದೆ, ಇಲ್ಲೂ ಎ ಇದೆ. ಬಟ್ ಇಲ್ಲಿ ಹೇಳಬೇಕಾದ್ರೆ ನಾವು ಏಪ್ರಿಲ್ ಅಂತ ಹೇಳ್ತೀವಿ, ಏಪ್ರಾನ್, ಬೇಕನ್. ಅಂದರೆ ಇಲ್ಲಿ ಶಾರ್ಟ್ ವೊವೆಲ್ ಬರುತ್ತೆ, ಇಲ್ಲಿ ಲಾಂಗ್ ವೊವೆಲ್ ಬರುತ್ತೆ. ಓಕೆ, ಸೊ ಇದು ಎಲ್ಲ ವೊವೆಲ್ಸಲ್ಲೂ ಬರುತ್ತೆ, ಆ, ಎ, ಇ, ಆ, ಅ, ಹಾಗೆ ಎ, ಇ, I, O, U ಅಥವಾ ಉ ಅಥವಾ ಶ್ವಾ ಸೌಂಡ್ ಅ. ಸೊ ಇದರಲ್ಲೂ ತುಂಬ ಡಿಫರೆನ್ಸ್ ಬರುತ್ತೆ. ಆ ಹೇಳಬೇಕಾ, ಎ ಹೇಳಬೇಕಾ, ಇ ಹೇಳಬೇಕಾ, ಎ ಹೇಳಬೇಕಾ, ಐ ಹೇಳಬೇಕಾ, ಚಿಕ್ಕ ಇ ಹೇಳಬೇಕಾ ಅನ್ನೋದು ಕನ್ಫ್ಯೂಷನ್ ಇರುತ್ತೆ ಸ್ಟಾರ್ಟಿಂಗ್ ಸಿಲಬಲಲ್ಲಿ, ಫಸ್ಟ್ ಸಿಲಬಲಲ್ಲಿ. ಓಕೆ, ಸೊ ಅದು ಹೇಗೆ, ಯಾಕೆ ಅದು ಆ ಥರ ಬರುತ್ತೆ ಅನ್ನೋದನ್ನು ಇವತ್ತು ಕ್ಲಾಸಲ್ಲಿ ನೋಡೋಣ. ಓಕೆ, ಸೊ ಇದು ಅಗೇನ್ ರಿವಿಷನ್ ಕ್ಲಾಸ್ ನಿಮಗೆ ಮೊನ್ನೆ ಮಾಡಿದ್ದೆ ನಾನು, ಬಟ್ ಮತ್ತೆ ಇನ್ನೊಂದು ಸಲ ಮಾಡ್ತಾ ಇದ್ದೀನಿ. ಓಕೆ, ಯಾಕೆಂದರೆ ವರ್ಡ್ಸ್ ನೀವು ಪದೇ ಪದೇ ನೋಡಿದಾಗ ಮಾತ್ರ ನಿಮಗೆ ಅದು ಗೊತ್ತಾಗುತ್ತೆ. ರೈಟ್, ಈಗ ಇನ್ನೊಂದು ಸಲ ಹೇಳ್ತೀನಿ ನೋಡಿ, ಫಸ್ಟ್ ದಿನ ಹೇಳ್ತೀನಿ ನಾನು. ಈಗ ನಾನು ಹೇಳ್ದಂಗೆ ಇಲ್ಲಿ ಇಲ್ಲಿ ನೋಡಿ, ಇದನ್ನು ನಾವು ಓದಬೇಕಾದ್ರೆ ADAM ಇದೆ. ಓಕೆ, ಸೊ ಇಲ್ಲಿ ನಾವು ಇದನ್ನ Adam, Adam. So DA, ಆಡಮಿಗೆ ಮಾತ್ರ DA ಬಂದಾಗ ಡಮ್ ಅಂತ ಹೇಳಬೇಕು. DAM, DAM dam. Okay, but ನಾವು ಎ ಅಂತ ಸೇರಿಸಿದಾಗ ಅದು ಹೆಸರಾಗುತ್ತೆ. ಹೆಸರಿಗೆ ನಾವು ಡಮ್ ಅಂತ ಹೇಳಿ, ಆ ಡ್ಯಾಮ್ ಅಂತ ಹೇಳಲ್ಲ, Adam, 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 Adam. Okay, next atom, atom. Okay, atom. ಇಲ್ಲಿ ನಾವು ಇದನ್ನ ಏಪ್ರಿಲ್, ಏಪ್ರಿಲ್, ಇದು apron, apron. Okay, 1 minute. Okay, ಗೊತ್ತಾಗ್ತಿದೆಯಲ್ಲ ಈಗ? ಇಲ್ಲಿ ನೋಡಿ, ಆ, ಇಲ್ಲಿ ಎ, ಇಲ್ಲಿ ಆ, ಇಲ್ಲಿ ಎ. ಅಗೇನ್ ಇದನ್ನ ಹೇಳ್ಬೇಕಾದ್ರೆ ಇಲ್ಲಿ ಬ ಆ ಬ್ಯಾ ಬ್ಯಾ ಬ್ಯಾಕಿಂಗ್, ಇಲ್ಲಿ ಬ್ಯಾ, ಇದು ಬೇ ಬ್ಯಾಕನ್ ಅಂತ ಹೇಳಂಗಿಲ್ಲ, ಬೇ ಬೇ ಅಂತ ಹೇಳ್ಬೇಕು ಇದಕ್ಕೆ, ಬೇಕನ್. ಸೊ ಬೇಕನ್. ಸೊ ಇಲ್ಲೇನು ಬರುತ್ತೆ? ಬೇ. ಹಾಗೆ ಇಲ್ಲಿ ಬ್ಯಾ, ಬ್ಯಾಶಿಂಗ್, ಬ್ಯಾ. ಇಲ್ಲಿ ಬೇಸಿನ್, ಬೇ ಸಿನ್, ಬೇಸಿನ್. ಓಕೆ, ಇಲ್ಲಿ ನೋಡಿ, ಕ್ಯಾ, ಕ್ಯಾಪ್ಟನ್. ಇಲ್ಲಿ ಕೇಪರ್ಸ್, ಕೇಪರ್ಸ್. ಓಕೆ, ಇಲ್ಲೇನು ಬರುತ್ತೆ? ಕ್ಯಾ, ಆ. ಇಲ್ಲೇನಿದೆ? ಕೆ. ಓಕೆ, ಸೊ ಇಲ್ಲಿ ನೋಡಿ, ಇದು ಆ ಆ ಆ ಆ ಆ, ಇದು ಶಾರ್ಟ್ ವೊವೆಲ್. ಆ ಅನ್ನೋದು ಶಾರ್ಟ್ ವೊವೆಲ್. ಎ ಅನ್ನೋ ಅಕ್ಷರದ ಲಾಂಗ್ ವೊವೆಲ್ ಏನು? ಎ. ಯಾವುದು? ಅದೇ ಇದು A A A A A.
ಓಕೆ, ಇದು ಯಾಕೆ ಅಂತ ಹೇಳಿದ್ರೆ ಇದು ಕ್ಲೋಸ್ಡ್ ಸಿಲಬಲ್, ಇದು ಓಪನ್ ಸಿಲಬಲ್. ಕ್ಲೋಸ್ಡ್ ಅಂದ್ರೆ ಏನು? ಇಲ್ಲಿ ಎ ಇದೆ, ಇಲ್ಲಿ ಡಿ ಕ್ಲೋಸ್ ಆಗಿದೆ, ಡಿನ ಅದು ಕ್ಲೋಸ್ ಮಾಡಿದೆ, ಡಿ ಎನ ಕ್ಲೋಸ್ ಮಾಡಿದೆ. ಬಟ್ ಇಲ್ಲಿ ನೋಡಿ, ಎ ಆದ್ಮೇಲೆ ಖಾಲಿ ಇದೆ ಇಲ್ಲಿ ಅಲ್ವಾ? ಎ ಆದ್ಮೇಲೆ ಖಾಲಿ ಇದೆ ಅಂದ್ರೆ ಅದನ್ನ ಹಾಗೆ ಲ್ಯಾಂಗ್ವೇಜ್ ಅಲ್ಲಿ ಪ್ರೊನೌನ್ಸಿಯೇಷನ್ ಆ ಥರ ಡಿವೈಡ್ ಆಗಿರೋದು, ಅಂದ್ರೆ ಸಿಲೆಬಲ್ ಆ ಥರ ನಾವು ಡಿವೈಡ್ ಮಾಡಬೇಕು. ನಿಮಗೆ ನೋಡಿದ ತಕ್ಷಣ ಗೊತ್ತಾಗೋದಿಲ್ಲ ಎ ಎಲ್ಲಿ ಹೇಳಬೇಕು, ಆ ಎಲ್ಲಿ ಹೇಳಬೇಕು ಅಂತ. ಅದನ್ನ ನೀವು ಸ್ಟಡಿ ಮಾಡಬೇಕು. ಓಕೆ, ಒಂದಷ್ಟು ವರ್ಡ್ಸನ್ನು ನಾವು ಸ್ಟಡಿ ಮಾಡಬೇಕು. ಯಾವ ವರ್ಡಲ್ಲಿ ಎ ಬರುತ್ತೆ, ಯಾವ ವರ್ಡಲ್ಲಿ I mean short vowel ಎಲ್ಲಿ ಬರುತ್ತೆ, ಲಾಂಗ್ ವೊವೆಲ್ ಎಲ್ಲಿ ಬರುತ್ತೆ ಅಂತ. ಈಗ ಫಾರ್ ಎಕ್ಸಾಂಪಲ್ ಇದೇ ವರ್ಡ್ಸ್ ನೋಡಿ, ಇಲ್ಲಿ ಯಾಕೆ ಹೇಳಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ, ಆದರೆ ಎಲ್ಲಿ ಹೇಳಬೇಕು ಅನ್ನೋದು ಮುಖ್ಯ ಅಲ್ವಾ? ಎಲ್ಲಿ ಹೇಳಬೇಕು ಅನ್ನೋದು ನಾವು you have to study that, ಅದನ್ನು ನಾವು ಅಧ್ಯಯನ ಮಾಡಬೇಕು. ಓಕೆ, ಸೊ ಈಗ ನೋಡಿ ಈ ವರ್ಡಲ್ಲಿ ಈಗ ಯಾಕೆ ಅಂತ ಗೊತ್ತಾಯ್ತಲ್ವಾ? ಇನ್ನೂ ಡೀಟೇಲ್ ಆಗಿ ಆಮೇಲೆ ಹೇಳ್ತೀನಿ. ಕ್ಲೋಸ್ಡ್ ಅಂದ್ರೆ ಏನು, ಓಪನ್ ಅಂದ್ರೆ ಏನು, ಸುಮ್ಮನೆ ಜಸ್ಟ್ ತಿಳ್ಕೊಳ್ಳಿ ಅಷ್ಟು. ಕ್ಲೋಸ್ಡ್ ಅಂದ್ರೆ ಎ ಆದ್ಮೇಲೆ ಒಂದು ಅಕ್ಷರ ಬರುತ್ತೆ, ಓಪನ್ ಅಂದ್ರೆ ಎ ಆದ್ಮೇಲೆ ಖಾಲಿ ಇರುತ್ತೆ, next syllable. So first syllable ಅಲ್ಲಿ ವೊವೆಲ್ ಆದ್ಮೇಲೆ ನಿಮಗೆ ಇನ್ನೊಂದು ಕಾನ್ಸನೆಂಟ್ ಬಂದ್ರೆ ಫಸ್ಟ್ ಸಿಲಬಲ್. ಸೊ ಇದು ಫಸ್ಟ್ ಸಿಲಬಲ್, ಆಡ್ ಅನ್ನೋದು ಫಸ್ಟ್ ಸಿಲಬಲ್. ಸಿಲಬಲ್ ಅಂತ ಹೇಗೆ ನಾವು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಸ್ಟಡಿ ಮಾಡಬೇಕು. ಓಕೆ, ಫಸ್ಟ್ ಸಿಲಬಲ್ ಅಲ್ಲಿ ಅಕ್ಷರಗಳು, I mean first vowel ಏನಿದೆ ಅದು ಇನ್ನೊಂದು, ಅದರ ಪಕ್ಕದಲ್ಲಿ ಇನ್ನೊಂದು ಕಾನ್ಸನೆಂಟ್ ಬಂತು ಅಂದ್ರೆ ಅದು ಕ್ಲೋಸ್ ಆಗುತ್ತೆ. ಇಲ್ಲಿ ಎ ಆದ್ಮೇಲೆ ಡಿ ಬಂದಿದೆ, ಅದು ಕ್ಲೋಸ್ ಆಗಿದೆ. ಲೈಕ್ ಎ ಆದ್ಮೇಲೆ ಇದನ್ನ ನಾವು ಫಸ್ಟ್ ಸಿಲಬಲ್ ಅಂತ ಕನ್ಸಿಡರ್ ಮಾಡಬೇಕು. ಇಲ್ಲಿ ಎ ಆದ್ಮೇಲೆ ಪಿ ಬಂದಿದೆಯಲ್ಲ ಅಂತ ಹೇಳ್ಬೋದು, ಬಟ್ ಅದು ಹಂಗಲ್ಲ. ಎನೇ ಎಗೆ ಕ್ಲೋಸ್ ಮಾಡ್ಬೇಕು ನಾವು. ಎ ಆದ್ಮೇಲೆ ಓಪನ್ ಆಗ್ಬಿಡುತ್ತೆ ಅದು. ಅಂದ್ರೆ ಈ ಕಡೆ ಸೆಕೆಂಡ್ ಸಿಲಬಲ್ ಇದು, A Pril, Pril second syllable, A first syllable. Okay, ಹಾಗಾಗಿ ಇಲ್ಲಿ ಖಾಲಿಯಾಗಿರುತ್ತೆ, ಇದು ಕ್ಲೋಸ್ ಆಗಿರೋದಿಲ್ಲ. ಈ ಪ್ರಿಲ್ಲೇ ಸಪರೇಟ್ ಸಿಲಬಲ್, ಪ್ರಿಲ್ ಅಂತಿದೆಯಲ್ಲ ಅದೇ ಸಿಲಬಲ್ ಸಪರೇಟ್. ಆಡ್, ಆಡ್ ಒಂದು ಸಿಲಬಲ್, ಅಮ್ ಇನ್ನೊಂದು ಸಿಲಬಲ್, ಆಡ್ ಒಂದು ಸಿಲಬಲ್, ಅಮ್ ಒಂದು syllable, add um Adam. Okay, ಅರ್ಥ ಆಗ್ತಿದೆಯಲ್ಲ? ಹಾಗೆ ಇಲ್ಲಿ ಆ, ಆಟ್, ಆಟ್ ಅಂತ ಬರ್ಬೇಕು ಫಸ್ಟು, ಆಟ್ ಅಮ್ ಆಟಮ್. ಇಲ್ಲಿ ಟಿ ಹಾಕೊಂಡಿದೀವಿ, ಅದಕ್ಕೆ ಅದನ್ನು ನಾವು ಆ ಅಂತ ಹೇಳ್ತಾ ಇದ್ದೀವಿ. ಒಂದ್ ವೇಳೆ ಈ ಟೀನ ಹಾಕೊಳ್ದಾನೆ ಟಿ ನಾವು ಇಲ್ಲಿ ಹಾಕೊಂಡಿದ್ರೆ, ಈಗ ಈ ತರ ಹಾಕೊಂಡ್ರೆ, ಒಂದ್ ವೇಳೆ ಈ ತರ ಲ್ಯಾಂಗ್ವೇಜ್ ಅಲ್ಲಿ ಇದ್ರೆ ಅದು ಏಟಮ್ ಅಂತ ಆಗುತ್ತೆ. ಏಟಮ್, ಏಟಮ್. ಸೊ ನೀವು ಏಟಮ್ ಅಂತ ಹೇಳಬಾರ್ದು, ಯಾಕೆ ಅಂದ್ರೆ ಆಟಮ್ ಅಂತ ಹೇಳ್ಬೇಕು ನಾವು. ಸಿ, ಪದದ ಉಚ್ಚಾರಣೆಯಿಂದ ಅದನ್ನ ಸಿಲಬಲ್ ಅಂತ ಕನ್ಸಿಡರ್ ಮಾಡಬೇಕು. ಪದದ ಉಚ್ಚಾರಣೆ ಆಟಮ್ ಅಂತಿದ್ಯಾ, ಎ ಆದ್ಮೇಲೆ ಟಿ ಆದ್ಮೇಲೆ ನೀವು ಸಿಲಬಲ್ ಹಾಕಬೇಕು. ಇಲ್ಲಿ ಪದದ ಉಚ್ಚಾರಣೆ ಏಟಮ್ ಅಂತಿದೆಯಾ? ಫಸ್ಟ್ ಅಕ್ಷರಕ್ಕೆ ನೀವು ಸಿಲಬಲ್ ಹಾಕಬೇಕು, ಅದನ್ನ ಅಲ್ಲಿಗೆ ಓಪನ್ ಮಾಡಿಬಿಡಬೇಕು. ನೆಕ್ಸ್ಟ್ ಸಿಲಬಲ್ TOM, ಇಲ್ಲಿಂದ TOM, ಇದು ನೆಕ್ಸ್ಟ್ ಸಿಲಬಲ್ ಅಂತ ಆಗುತ್ತೆ. ಏಟಮ್, ಬಟ್ ಅದನ್ನ ಆಟಮ್ ಅಂತ ಹೇಳ್ತೀವಿ. ಆಟಮ್ ಅಂತ ಹೇಳೋ ಕಾರಣ ನಾವೇನು ಮಾಡಬೇಕು? ಎ ಟಿ ಆದಮೇಲೆ ನಾವು ಸಿಲಬಲ್ ಅಂತ ಕನ್ಸಿಡರ್ ಮಾಡಬೇಕು. First syllable A T, A T ಬಂದ ಎ ಟಿ ಆಟ್, ಎ ಅಲ್ಲೇ ಸ್ಟಾಪ್ ಆಯ್ತಾ ಸಿಲಬಲ್ ಎ, ಈ ಥರ A pril, A prawn, A bacon, basin. So ಇಲ್ಲಿ ಎರಡು ಅಕ್ಷರ ಇದೆ, ನೀವು ಒಂದೇ ಅಕ್ಷರ ತಗೊಬಿಡಿ, ಬೇ. ಸೊ ಎ ಆದಮೇಲೆ ಇನ್ನೊಂದು ಸಿಲಬಲ್ನ ಸ್ಟಾರ್ಟ್ ಮಾಡಿದೀವಿ. ಎ ಆದಮೇಲೆ ಇನ್ನೊಂದು ಸಿಲಬಲ್ ಸ್ಟಾರ್ಟ್ ಆಗಿದೆ, ಬೇಕನ್, ಬೇಸಿನ್. ಹಾಗೆ ಇಲ್ಲಿ ನೋಡಿ, ಕೆ ಆದಮೇಲೆ ಸಿ ಎ ಆದಮೇಲೆ ಒಂದು ಸಿಲಬಲ್ ಹಾಕೊಂಡು ಕೆ ಪರ್ಸ್, ಬೇ ಸಿನ್, ಬೇಕನ್, A prawn, A pril. Got it? ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಇಲ್ಲಿ ನೋಡಿ, ಇಲ್ಲಿ ಬ್ಯಾಕ್ ಇಂಗ್, ಬ್ಯಾಕ್ ಇಂಗ್. ಓಕೆ, ಅಥವಾ ನೀವು ಇಲ್ಲಿಗೆ ಟೂ ಕಾನ್ಸನೆಂಟ್ ಇದ್ರೆ, ಎರಡು ಕಾನ್ಸನೆಂಟ್ ಇದ್ರೆ ಅಲ್ಲಿ ಕಟ್ ಮಾಡಿದ್ರಾಯ್ತು. Back king, backing. So ಇಲ್ಲಿ ನಾವು ಇಲ್ಲೇ ಇದನ್ನ ಬಿ ಎಗೆ ನಾವು ಕಟ್ ಮಾಡಿದ್ರೆ ಅದು ಬೇಕಿಂಗ್ ಆಗುತ್ತೆ, ಬೇಕಿಂಗ್. ಸೊ ಬೇಕಿಂಗ್ ಬರಬೇಕು ಅಂತ ಹೇಳಿದ್ರೆ ನಿಮಗೆ ಸ್ಪೆಲ್ಲಿಂಗ್ ಏನು ಬರುತ್ತೆ? BAKING. ಇದನ್ನ ಬೇಕಿಂಗ್ ಅಲ್ವಾ, ಇದನ್ನ ನಾವು ಇಲ್ಲಿ ಕಟ್ ಮಾಡಿ, ಅವಾಗ ಏನಾಗುತ್ತೆ? ಇದು ಬೇಕಿಂಗ್, ಬೇಕಿಂಗ್. ಇದು ಬೇಕಿಂಗ್ ಯಾಕಾಗುತ್ತೆ, ಬ್ಯಾಕಿಂಗ್ ಯಾಕಾಗಲ್ಲ? ಬೇಕಿಂಗ್ ಯಾಕಾಗುತ್ತೆ, ಬ್ಯಾಕಿಂಗ್ ಯಾಕಾಗಲ್ಲ ಅನ್ನೋದು ಗೊತ್ತಾ ಯಾರಿಗಾದ್ರು? ಓಕೆ, ಸೊ ಈಗ ನೋಡಿ
ಸರ್, ಅದು ಇ ಬಂದಿದೆಯಲ್ಲ, ಅದಕ್ಕೆ ಆಗಲ್ಲ.
ಯಾವ್ದು ಬಂದಿದೆ?
ಬಿ ಇ I ಬಂದಿದೆ ಸರ್, ಕೆ ಎಂಬುದು ING ಇದೆ ಸರ್ ಅದು.
ಹಾ, ಹೌದು.
ಅದು ಐ ಬಂದಿದೆ, ಅದಕ್ಕೆ ಅದು ಬೇಕಿಂಗ್ ಆಗುತ್ತೆ, ಬ್ಯಾಕಿಂಗ್ ಆಗಲ್ಲ ಸರ್.
ING ಬರ್ಬೇಕಂತಾನೆ ಇಲ್ವಲ್ಲ? ಅಲ್ಲ, ಇಲ್ಲೂ ING ಇದೆಯಲ್ವಾ? ING ಇಲ್ಲೂ ಇದೆಯಲ್ವಾ? ಬಟ್ ಇದು ಬ್ಯಾಕಿಂಗ್, ಅದು ಬೇಕಿಂಗ್.
ಅದೇ ಅದು ವರ್ಬ್ಗಳು ಬರ್ತಲ್ಲ ಸರ್, ಬೇಕ್.
ಹಾಂ, yes, good good, very good. ಅದೇ ಮೀನಿಂಗ್. ಈಗ ಇಲ್ಲಿ ನೋಡಿ, ಬೇಕ್, BAKE. ಇದು ಒಂದ್ ವೇಳೆ ಇ ಇಲ್ಲ ಅಂದ್ರೆ ಏನಾಗುತ್ತೆ? According to silent E rule, silent E ರೂಲಲ್ಲಿ ಏನು ಹೇಳುತ್ತೆ ನಿಮಗೆ? BAKE ಇದೇನಾಗುತ್ತೆ? ಬೇಕಾಗುತ್ತೆ. ಯಾಕೆ ಹೇಳಿ? ಸೈಲೆಂಟ್ ಇ ಇದೆ, ಇ ಇದನ್ನ ನೀವು ಏನ ಪಕ್ಕದಲ್ಲಿರೋ ಏನ ಲಾಂಗ್ ವೊವೆಲ್ ಮಾಡುತ್ತೆ, ಹಾಗಾಗಿ ನೀವು ಅದನ್ನ ಎ ಅಂತ ಹೇಳಬೇಕು, ಬೇ, ಬೇಕ್. ಓಕೆ, ಸೊ ಇದನ್ನ ಬ್ಯಾಕ್ ಅಂತ ಹೇಳಕ್ಕಾಗಲ್ಲ. ಬ್ಯಾಕ್ ಅಂತ ಹೇಳಬೇಕಂದ್ರೆ ನೀವು ಬ್ಯಾಕ್, ಇದು ಬ್ಯಾಕ್. ಓಕೆ, ಸೊ ಇದರಲ್ಲಿ ಇನ್ನೊಂದು ರೂಲ್ ಇದೆ, ಲೈಕ್ CK. CK ನಾವು ಎಲ್ಲಿ ಹಾಕ್ತೀವಿ ಅಂತ ಹೇಳಿದ್ರೆ, CK ನಾವು ಎಲ್ಲಿ ಹಾಕ್ತೀವಿ ಅಂತ ಹೇಳಿದ್ರೆ ಪಕ್ಕದಲ್ಲಿ CKಗಿಂತ ಮುಂಚೆ ಶಾರ್ಟ್ ವೊವೆಲ್ ಇದ್ರೆ CK ಹಾಕ್ತೀವಿ.
CK ಎಲ್ಲಿ ಹಾಕ್ತೀವಿ? ಅದಕ್ಕೆ ನಾವು ಇದು ಲಾಂಗ್ ವೊವೆಲ್ ತಾನೆ, ಇದು ಎ ಲಾಂಗ್ ವೊವೆಲ್, ಇದು ಶಾರ್ಟ್ ವೊವೆಲ್. ಎ ಆ, ಎ ಆ. ಈಗ ಪಿಕ್, ಇಲ್ಲೇನಿದೆ? Short vowel. Rock, short vowel. O ಅನ್ನೋದು ಶಾರ್ಟ್ ವೊವೆಲ್. ಸೊ ಓ ಆದ್ಮೇಲೆ, ಸೊ ನೋಡಿ, ಶಾರ್ಟ್ ವೊವೆಲ್ ಆದ್ಮೇಲೆ CK ಬರುತ್ತೆ. ಶಾರ್ಟ್ ವೊವೆಲ್ ಆದ್ಮೇಲೆ CK ಬರುತ್ತೆ. ಕ ಅನ್ನೋ ಶಬ್ದ ಇದ್ರೆ ಶಾರ್ಟ್ ವೊವೆಲ್ ಆದ್ಮೇಲೆ CK ಬರಬೇಕು. ಅದೇ ಲಾಂಗ್ ವೊವೆಲ್ ಇದ್ರೆ ನಿಮಗೆ ಬರೀ ಕೆ ಬರುತ್ತೆ, ಇಲ್ಲ CH ಬರುತ್ತೆ. ಬಟ್ ಎಕ್ಸೆಪ್ಷನ್ಸ್ ಇದೆ, ಇದಕ್ಕೂ ಎಕ್ಸೆಪ್ಷನ್ಸ್ ಇದೆ, ಇಲ್ಲ ಅಂತಿಲ್ಲ. ಓಕೆ, ಅದನ್ನು ನಾನು ನೆಕ್ಸ್ಟ್ ನಿಮಗೆ ಹೇಳ್ತೀನಿ ಅದನ್ನು. ಓಕೆ, ಈಗ ಅರ್ಥ ಆಯ್ತಲ್ಲ ಎಲ್ರಿಗೂ? ಈಗ ಎಕ್ಸಾಂಪಲ್ಸ್ ಗೊತ್ತಾಯ್ತಲ್ಲ? ಇಲ್ಲಿ ಯಾವುದೇ ಎಕ್ಸಾಂಪಲ್ಸ್ ಹೇಳ್ತಾ ಇದ್ದೆ. ಹಾಂ, ಕೆ ಪರ್ಸ್, ಕ್ಯಾಪ್ಟನ್. ಸೊ ಇಲ್ಲಿ ಕ್ಯಾಪ್ ಅಂತ ನಾವು ಇಲ್ಲಿಗೆ ಸಿಲೆಬಲ್ನ ಇಲ್ಲಿ ಕ್ಲೋಸ್ ಮಾಡಬೇಕು. ಇಲ್ಲಿ ಕ್ಲೋಸ್ ಆಗುತ್ತೆ ನೋಡಿ, ಇಲ್ಲಿಗೆ ಕಟ್ ಮಾಡಂಗಿಲ್ಲ, ಕ್ಯಾಪಿಗೆ ಕಟ್ ಮಾಡಬೇಕು. Captain, captain, K purse, K purse, cable, cable. Okay, right. ಈಗ ನೆಕ್ಸ್ಟ್ ನೋಡಿ, ಇದು ಹ್ಯಾಬಿಟ್, ಹ್ಯಾಬಿಟ್. ಇದು ಬೇಡ, ಇದಕ್ಕೆ ಹ್ಯಾಬಿಟ್ಗೆ ಇದೊಂದು ಎಕ್ಸಾಂಪಲ್ ಇಲ್ಲ. So will remove this. Laptop ನೋಡೋಣ. ಓಕೆ ಓಕೆ, ಇಲ್ಲಿ ಹ್ಯಾಬಿಟ್ ಇದೆಯಾ? ಇದಕ್ಕೆ ಬೇರೆ ಎಕ್ಸಾಂಪಲ್ ತಗೋಣ. Will take hating, hating. Okay, ಇಲ್ಲಿ ಹ್ಯಾಬಿಟ್, ಹ್ಯಾಬ್, ಅಲ್ಲಿಗೆ ಅದಕ್ಕೆ ನಾವು ಬಿ ಹಾಕೋಬೇಕು, ಎಗೆ ಕಟ್ ಮಾಡಂಗಿಲ್ಲ, ಯಾಕೆಂದ್ರೆ ಇಲ್ಲಿ ಹ್ಯಾ ಅಂತ ಹೇಳ್ಬೇಕು ಅದನ್ನ. ಸೊ ಇಲ್ಲಿ ಹ್ಯಾಬಿಟ್, ಹ್ಯಾಬಿಟ್, ಇಲ್ಲಿ ಹೇಟಿಂಗ್ ಇದೆ. ಸೊ ಇಲ್ಲಿ ನಾವೇನ್ ಮಾಡಬೇಕು ಅಂದ್ರೆ let's take HATING. Okay, so ಇಲ್ಲಿ ಹಾಕೊಂಡಿರೋದ್ರಿಂದ ನಾವೇನ್ ಮಾಡಬೇಕು, ಎಗೆ ಕ್ಲೋಸ್ ಮಾಡಬೇಕು. ಅಂದ್ರೆ ಅದು ಎ ಓಪನ್ ಆಗಿರುತ್ತೆ, ಎ ಆದ್ಮೇಲೆ ನಿಮಗೆ ಬೇರೆ ಅಕ್ಷರಗಳು ಇಲ್ಲ, ಹಾಗಾಗಿ ಅದೇನಾಗುತ್ತೆ, ಹೇ, ಹೇಟಿಂಗ್. ಓಕೆ, ಹಾಗೆ ಇದು ಲ್ಯಾಪ್ ಟಾಪ್, ಲ್ಯಾಪಿಗೆ ಆ ಲ್ಯಾಪ್. ಸೊ ಇಲ್ಲಿ ಇದು ಬಿಟ್ಬಿಡೋಣ. ಇಲ್ಲಿ LAB, ಇಲ್ಲೂ ಲ್ಯಾಬ್ ಇದೆ. ಇಲ್ಲಿ ಲ್ಯಾಬ್, ಬರೀ ಲ್ಯಾಬ್ ಅಂದ್ರೆ ಲ್ಯಾಬ್ ಸಪರೇಟ್ ಆಗಿ. LAB ಏನು? ಇದನ್ನು ನಾವು ಲ್ಯಾಬ್ ಅಂತ ಹೇಳ್ತೀವಿ. LAB lab, but LABEL label.
LAB ಇದ್ರೆ ಲ್ಯಾಬ್, LABEL ಇದ್ರೆ ಲೇ, ಲ್ಯಾ ಲೇ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಸಿಲೆಬಲ್ ಇದು ಬಂದು ಕ್ಲೋಸ್ಡ್ ಸಿಲೆಬಲ್, ಅಂದ್ರೆ ಇದ್ರದ್ದು ಸಿಲೆಬಲ್ ಏನು? ಒಂದು ಸಿಲೆಬಲ್, ಲ್ಯಾಬೇ ಒಂದು syllable, single syllable, laboratory, laboratory. Okay, but ಇಲ್ಲಿ ಲೇ ಸಪರೇಟ್ ಆಗಿರುತ್ತೆ, ಬೆಲ್ ಸಪರೇಟ್ ಆಗಿರುತ್ತೆ. Label, lay first syllable is open syllable, close ಆಗಿಲ್ಲ. ಬಟ್ ಇಲ್ಲಿ ಕ್ಲೋಸ್ ಅಂತ ಅನ್ಕೋಬೇಕು, because lab ಅಂತ ಹೇಳ್ತಾ ಇದೀವಿ, ಸೊ ಕ್ಲೋಸ್ ಆಗಿದೆ. ಲೇ is open syllable, so ಅದಕ್ಕೆ ನಾವು ಇದನ್ನ ಓಪನ್ ಸಿಲಬಲ್, ಇಲ್ಲಿ ಓಪನ್ ಆಗಿದೆ ನೋಡಿ, label, label, laptop, label. Okay, next ರಾ, ಇಲ್ಲಿ ಕ್ಲೋಸ್ ಆಗಿದೆ, ಎ ಆದ್ಮೇಲೆ ಡಿ ಇದೆ ನೋಡಿ, ರಾ. ಸೊ ಹಾಗಾಗಿ ಇದನ್ನ ರಾ ಅಂತ ಹೇಳಬೇಕು, radish, radish. Okay, radish ಇದು ಎಕ್ಸಾಂಪಲ್ ಇಲ್ಲಿದೆ. ಇದು ರೇಡಾರ್, ರೇಡಾರ್. ಸೊ ಇಲ್ಲಿ ರಾ ಇದೆ, ಇಲ್ಲಿ ರೇ ಇದೆ. ಯಾಕೆ? Because ಇಲ್ಲಿ ಎ ಆದ್ಮೇಲೆ ಒಂದು ಕಾನ್ಸನೆಂಟ್ ಇದೆ, ಇಲ್ಲಿ ಎ ಆದ್ಮೇಲೆ ಕಾನ್ಸನೆಂಟ್ ಇಲ್ಲ, ಅಲ್ಲಿಗೆ ಅದು first syllable. Ray first syllable, rad first syllable. Rad ಅಲ್ಲಿ ಡಿ ಇದೆ, ಒಂದು ಫಸ್ಟ್ ಸಿಲಬಲ್ ಅಲ್ಲೇ ಡಿ ಇದೆ. ಸೊ ಇಲ್ಲಿ ಫಸ್ಟ್ ಸಿಲಬಲ್ ಅಲ್ಲಿ ಡಿ ಇಲ್ಲ, ರೇ, ರೇ ಅಲ್ಲೇ ಮುಗಿಯುತ್ತದು. ಸೊ ರೇ ಎ ಆದ್ಮೇಲೆ ಓಪನ್ ಆಗಿದೆ, ರೇ ಡಾರ್, ರೇಡಾರ್, ರ್ಯಾಡಿಶ್. ಓಕೆ, ಹಾಗೆ ಇದೊಂದು ತಗೊಳ್ಳೋಣ, ಸ್ಯಾಲಡ್. ಸೊ ಇದನ್ನ ಸ್ಯಾ ಅಂತ ಹೇಳಬೇಕು, ಸ್ಯಾ. ಇದೇನಾಗುತ್ತೆ? ಸ್ಯಾಲಡ್, ಸ್ಯಾಲಡ್. ಓಕೆ, ಇದು ಸೇ, ಸೇಲೈನ್. ಸೊ ಇದು ಸ್ಯಾ, ಇದು ಸೇ. ಯಾಕೆ? ಸೊ ಎ ಆದ್ಮೇಲೆ ಇಲ್ಲಿ ಎಲ್ ಇದೆ, ಸೊ ಎ ಆದ್ಮೇಲೆ ಕ್ಲೋಸ್ ಆಗಿದೆ, ಅದು ಎಲ್ಲಿಂದ ಕ್ಲೋಸ್ ಆಗಿದೆ. ಹಾಗೆ ಇಲ್ಲಿ ನೋಡಿ ಸ್ಯಾಲೋನ್. ಓಕೆ, ಸೊ ಇಲ್ಲಿ ಇಲ್ಲಿ ಹೇಳ್ತಾ, ಹಾ, ಬಟ್ ಇಲ್ಲಿ ಎಸ್ ಎ, ಎಸ್ ಎ ಆದ್ಮೇಲೆ ಅದು ಎಸ್ ಎ ಫ್ರೀ ಇದೆ, ಎ ಫ್ರೀ ಇದೆ ಇಲ್ಲಿ. Line is a different syllable, say ಒಂದು ಸಿಲಬಲ್, ಲೈನ್ ಒಂದು ಸಿಲಬಲ್. ಇಲ್ಲಿ ಸ್ಯಾಲ್, ಸೊ ಸ್ಯಾಲ್ ಅನ್ನೋದೇ ಒಂದು ಸಿಲಬಲ್. ಸೊ ಎಲ್ಲಿದೆ? ಎಸ್ ಎ ಆದ್ಮೇಲೆ ಎಲ್ಲಿದೆ? ಸ್ಯಾಲ್, ಸ್ಯಾಲ್ ಅಡ್, salad, say line, say line. ನಾನು ಫಸ್ಟೇ ಅವಾಗಿಂದಲೂ ಹೇಳ್ತಾ ಇದ್ದೀನಿ, ನೀವು ವರ್ಡ್ ನೋಡಿದ ತಕ್ಷಣ ಅದು ಸಿಲಬಲ್ ಏನು ಅಂತ ಗೊತ್ತಾಗೋದಿಲ್ಲ. ಈ ಥರ ವರ್ಡ್ಸ್ ನೋಡಿದ ತಕ್ಷಣ ಅದನ್ನು ನಾವು ಸ್ಟಡಿ ಮಾಡಬೇಕು. ಒಂದಷ್ಟು ವರ್ಡ್ಸು ನಾವು ಸ್ಟಡಿ ಮಾಡಿದಾಗ ನಮಗೆ ಗೊತ್ತಾಗುತ್ತೆ. ಜಾಸ್ತಿ ವರ್ಡ್ಸ್ಗಳೇನಿಲ್ಲ, ಬಟ್ ಇರೋದ್ರಲ್ಲಿ ಅದನ್ನು ಒಂದಷ್ಟು ವರ್ಡ್ಸ್, ಎಲ್ಲ ವರ್ಡ್ಸು ಸಾಮಾನ್ಯವಾಗಿ ಇದರಲ್ಲಿ ಒಂದು 500 ವರ್ಡ್ಸ್ ಇದೆ ನಿಮಗೆ. ಓಕೆ, ಸೊ ಆ ಅಟ್ಲೀಸ್ಟ್ 100 ವರ್ಡ್ಸ್ಗಳನ್ನು ನಾವು ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ಒಂದಷ್ಟು ಬಂದ್ಬಿಡುತ್ತೆ, ಅಂದರೆ ಒಂದು ಐಡಿಯಾ ಬರುತ್ತೆ ಅದು ಹೆಂಗೆ ಹೇಳಬೇಕು ಅಂತ, through practice, not just by identifying. Okay, ಅರ್ಥ ಆಗ್ತಿದೆಯಲ್ಲ? ನಾವು let's move on. A ಎ ಸಿಲೆಬಲ್ ಏನು? ಸಾರಿ, ಸೌಂಡ್ ಏನು? ಎ. ಶಾರ್ಟ್ ವೊವೆಲ್ ಇ. ಇದು ಸೌಂಡ್ ಏನು? ಫಸ್ಟ್ ನಾವು ಸೌಂಡ್ಸ್ ಅನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ನೀವು short vowel, long vowel confuse ಮಾಡ್ಕೊಂಡ್ರೆ ಅದು ಪ್ರಾಬ್ಲಮ್ ಆಗುತ್ತೆ ನಿಮಗೆ. ಇಲ್ಲಿ ನೋಡಿ, ಈ ಅಕ್ಷರ, ಈ ಅಕ್ಷರಕ್ಕೆ ಏನು? ಒಂದು ಶಾರ್ಟ್ ವೊವೆಲ್ ಯಾವುದು? ಎ. ಲಾಂಗ್ ವೊವೆಲ್ ಏನು? E, right? Short vowel A, long vowel E. ಇಲ್ಲಿ ಇದನ್ನು ನಾವು ಇದು ಡೆನ್ ಅಂತ ಯಾಕೆ ಹೇಳಬೇಕು? Because ಇಲ್ಲಿ ಎನ್ ಇದೆ, ಇಲ್ಲಿ ಇ ಆದ್ಮೇಲೆ ವೊವೆಲ್ ಆದ್ಮೇಲೆ ಇನ್ನೊಂದು ಅಕ್ಷರ ಇದೆ, ಅದಕ್ಕೆ ನಾವು ಅದನ್ನ ಡೇ ಅಂತ ಹೇಳಬೇಕು. ಡೆನ್ ಪ್ಲಸ್ ಇಮ್, ಈಗ ಏನಾಗುತ್ತೆ? ಡೆನಿಮ್. ಸೊ ಫಸ್ಟ್ ಅಕ್ಷರ ಏನು? ಡೇ ಅಂತ ಹೇಳಬೇಕು. ಇಲ್ಲಿ ಇದು ಬೇರೆ ಸಪರೇಟ್ ಸಿಲಬಲ್, ಇದು ಏನದು? Open syllable. ಹಾಗಾಗಿ ಓಪನ್ ಸಿಲಬಲ್ ಅಲ್ಲಿ ಅದು ಅಕ್ಷರ ಲಾಂಗ್ ಆಗುತ್ತೆ, I mean ಸ್ವರ ಲಾಂಗ್ ಆಗುತ್ತೆ. Which means long ಯಾವ್ದು ಇಲ್ಲಿರೋದು? ಇ. ಓಕೆ, ಸೊ ಎ ಇದು ಶಾರ್ಟ್, ಇ ಇದು ಲಾಂಗ್ ಅಲ್ವಾ? ಸೊ ಹಾಗಾದ್ರೆ ಇಲ್ಲಿ ಏನಾಗಬೇಕು? ಇದು ಡಿಮನ್, ಡಿಮನ್. ಹಾಗೆ ಇದು ಡೆಸ್ಪಾಟ್, ಡೆಸ್ಪಾಟ್. ಇದು ಡೀಟೇಲ್. ಓಕೆ, ಇಲ್ಲಿ ಡೆ, ಇಲ್ಲಿ ಡಿ, ಇಲ್ಲಿ ಡೆ, ಇಲ್ಲಿ ಡಿ. ಹಾಗೆ ಇದು ಫೆನ್, ಫೆನ್, FE.